ಬಾಳೆ ಗಿಡದ ಮರಿಗಳನ್ನು ಕುಯ್ಬೇಕಾದ್ರೆ ಕುಡ್ಲನ್ನ ಹೆಂಗೆ ಇಟ್ಕೋಬೇಕು ಫಸ್ಟ್?
ಹಿಂಗೆ ಇಟ್ಕೋಬೇಕು.
ಹಾಂ, ಫಸ್ಟ್ ಈ ಕಡೆ ಎತ್ತಿ ಮೇಲೆ ಎತ್ತಿ ಮೂರು ತೋರಿಸಿ.
ಹ್ಞೂ.
ಈಗ ಈ ಕುಯ್ರಿ, ಯಾವ ಥರ ಕುಯ್ತೀರಿ ಅಂತೇಳಿ. ಈ ಕಡೆ ಒಂದು ಮರಿ ಇದೆ. ಅವಾಗ ಏನು ಮಾಡ್ತೀರಿ?
ಆ ಕಡೆ ಬಂದು.
ಹಾಂ, ಅದನ್ನ ಇಟ್ಕೊಂಡು ನೋಡಿ ಹಂಗೆ ಇದನ್ನು ಮಾಡಿ. ಕುಡ್ಲನ್ನ ಉಲ್ಟಾ ಮಾಡಿ ಕುಯ್ಬೇಕು.
ಹ್ಞೂ, ಕೊಯ್ಬೇಕು.
ಕುಯ್ದ್ರೆ ಏನಾಗುತ್ತೆ? ದೊಡ್ಡ ತಾಯಿ, ಹಾಂ, ತಾಯಿ ಹೊಡೆದ್ರೆ ತಾಯಿ ಕಂಬ ಆಗುತ್ತೆ.
ಕಿಸ್ ಕಿಸ್ ಹೊಡಿತದೆ. ಹ್ಞೂ ಹ್ಞೂ ಮೂರ್ತದೆ.
ತಾಯಿ ಕಂಬ ಕಟ್ಟಾದ್ರೆ ಮುರಿದೋಗುತ್ತೆ, ಹೌದಲ್ವಾ? ಇದು ಈ ಥರ ಮಾಡಿದ್ದು ಕರೆಕ್ಟಾಗಿರುತ್ತೆ.
ಹ್ಞೂ, ಇನ್ನದು ಇದು ಕಟ್ ಮಾಡೋಣ.
ಅದು ಸಣ್ಣ ಅದು. ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ಇದನ್ನು ಮಾಡಿ, ಇದನ್ನು. ಹ್ಞೂ, ನೋಡಿ, ಈಗ ನೀವು ಕಟ್ ಮಾಡಿದ್ರಲ್ವಾ?
ಹ್ಞೂ
ಇದು ಮಗು ದಪ್ಪದು.
ಹ್ಞೂ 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 ಇದು ಇದು ಹಾಂ ಹ್ಞೂ ಹ್ಞೂ
ಇದು ಅದ್ರ ಪಕ್ಕದಲ್ಲಿ ಕಟ್ ಮಾಡಿದ್ರಲ್ಲ, ಅದು ಮೊಮ್ಮಗು. ಇದು ಸಣ್ಣದು ಕಟ್ ಮಾಡಿದ್ರಲ್ಲ, ಅದು ಮೊಮ್ಮಗು, ಅದು ಮಗು. ಆಯ್ತಾ? ಅದಾದ್ಮೇಲೆ ನೀವು ತರಗನ ಹೆಂಗೆ ಕುಯ್ಬೇಕು ಅಂತಂದರೆ, ಈ ಥರ ಹಳದಿ ಕಲರ್ ಆಗಿದ್ರೆ ಕುಯ್ಲೇಬಾರ್ದು.
ಹಾಂ, ಒಣಗಿರೋದು.
ಪೂರ್ತಿ ಒಣಗಿ ತರಗನಂಗೆ ಆಗಿರಬೇಕು.
ಒಣಗಿರೋದನ್ನ ಒಂದು ಮಳೆ ಬಿಟ್ಬಿಟ್ಟು ಕುಯ್ಕೊಳ್ಳೋದು.
ಯಾವುದು ತರಗ ತರಗಿರೋದು ಯಾವುದು ನೋಡಿ. ಹಾಂ, ಇಲ್ಲಿ ಕೂದಿದ್ರಿ ನೋಡಿ, ಇಲ್ಲಿ ಇಲ್ಲಿ ಕೂದಿದ್ರಲ್ಲ, ಈ ಥರ ಅರ್ಧ ಅಡಿ ಬಿಟ್ಟು ಕುಯ್ಕೋಬೇಕು.
ಇಲ್ಲಿ ಸರ್. ಹ್ಞೂ ಹ್ಞೂ.